ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯರು ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಯವರ ಸನ್ನಿಧಾನಕ್ಕೆ ಹಣೆಮಣಿದು ಈ ಶತಮಾನದ ಸಂತರು, ನಡೆದಾಡುವ ದೇವರು, ಜ್ಞಾನಯೋಗಿಗಳು ಪೂಜ್ಯ ಸಿದ್ದೇಶ್ವರಪ್ಪಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತಾ, ಪ್ರವಚನದ ಕೇಂದ್ರ ಬಿಂದು ಪೂಜ್ಯ ಅಮೃತಾನಂದಪ್ಪಗಳವರ ಆದಿಯಾಗಿ ಎಲ್ಲ ಪೂಜ್ಯ ಪಾದರಲ್ಲಿಯೂ ಶರಣು ಶರಣಾರ್ಥಿಗಳು, ತಮ್ಮೆಲ್ಲರಲ್ಲಿಯೂ ಶರಣು ಶರಣಾರ್ಥಿ. ಮಹಾರಾಷ್ಟ್ರಕ್ಕೊಂದು ಪ್ರವಚನಕ್ಕೆ ಹೋಗಿದ್ದಾರೆ. ಒಂದು ನೂರಾರು ಮಂದಿ ಕೂತಿದ್ರು. ಗುರುಗಳು ಹಾಡ ಹಾಡ್ದಂಗೆ ಹಾಡ ಹಾಡ್ಲಕತ್ತೆ, ಕಣ್ಣು ಮುಚ್ಚಿ ಹಾಡ್ಲಕತ್ತೆ. ಕಣ್ಣು ತೆರೆದ್ರೆ ಎಲ್ಲರೂ ಎದ್ದು ಹೋಗಿದ್ರಿ. ಒಬ್ಬಾಕಿ ಅಜ್ಜಿ ಕೂತಿದ್ದಳು. ನಾ ಅಂದೆ, ಅಜ್ಜಿ ನೀರೇ ಕೇಳಿದಿಲ್ಲ, ಧನ್ಯ ಆಯ್ತು ನಂದು ಹಾಡ ಆತ ನಾ ಅಂದೆ. ಅಜ್ಜಿ ಏನು ಅನ್ಬೇಕ್ರಿ, ಎಲ್ಲಿದೆ ಮಾರಾಯ ಅಂದಳಾಕಿ. ಮನ್ಯಾಗ ಸುಮ್ಮ ಕುಂಡಿರ್ಬೇಕಂತ ಕೂತೆ, ಎಮ್ಮಿ ಕರ ಹೊರತ್ ಒದರ್ಲಕತ್ತಿತ್ತು, ಇಲ್ಲಿ ಬಂದು ಕೂತಾರ ನೀವು ಒಂದ್ಸಲ ಹಲಬಲಕತಿ ಅಂದಳಾಕಿ. ಅಂದಿರೋದು ಹಾಡೇ ಬಿಟ್ಟಿನ್ರಿ ನಾ ಹಾಡೋದು. ಯಾಕಪ್ಪ ಅಂದ್ರೆ ನಾವು ನಡೆದಾಡುವ ದೇವರನ್ನ ನೋಡಿದೇವಿ, ಅವ್ರ ಜೊತೆಗೆ ಮಾತನಾಡಿದೇವಿ. ಅಂಥ ಸದ್ಗುರು ಸಿಗೋದು ಬಹಳ ದುರ್ಲಭ. ಅದಕ್ಕೆ ಅಂಥವ್ರ ಕಾಲಘಟ್ಟದ ನಾವು ಹುಟ್ಟಿದೇವು, ನಮ್ದಂಥ ಪುಣ್ಯ, ನಮ್ದಂಥ ಸೌಭಾಗ್ಯ ಅನ್ನೋದು. ಅಪೋಳ ಪ್ರವಚನ ನಡೀತಿತ್ತು ಅಂದ್ರೆ ನಾವು ಹೆಂಗೆ ಬಂದೇವ್ರಿ, ನಾಲ್ಕು ಮಂದಿಗೆ ಮೂರು ಮಂದಿ ಜಗತ್ತುಗಳು ಬಂದಂಗೆ. ಅದ್ರ ಮಂದಿಗೆ ಭಾಳ ಬೇಸರ ಆಗ್ತದೆ. ನಿಮಗೂ ಬಹುಶಃ ಆಗ್ಯದ ಅನಿಸ್ತದೆ ನನಗೂ. ಇವ್ರೇನು ಮರ ಇಂತಿಂಥವ್ರು ಬಂದ್ರೆ ಇನ್ನೇನು ನಮ್ಮ ಕತಿ ಏನಂದ್ರೆ ಅವರು, ಯಾಕೆ ಅಪೋಳ ಕೇಳಕ್ಕೆ ಬಂದಿರ್ತೀರಿ ನೀವು, ಆದ್ರೆ ಅವ್ರಿಗೆ ರೆಸ್ಟ್ ಬೇಕಲ್ಲ ಅಂತ ಅದರ ಕಾರಣದಿಂದ ಬರೋದು. ನಾವು ಜಗತ್ತುಗಳು ಅವ್ರಿವ್ರಿಗೆ ಕರೆಸಿದ್ದೇವೆ ಅಪ್ಪಳ ಪ್ರವಚನದಾಗ, ಯಾಕಂದ್ರೆ ಅಪ್ಪಳು ಸ್ವಲ್ಪ ರೆಸ್ಟ್ ಸಿಗಲಿ. ಆಗ ಮಹಾತ್ಮರು ಒಂದು ಶ್ಲೋಕನ ಹೇಳ್ತಾರೆ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಂ ನಿತ್ಯ ಮೃತ್ಯು ಸನ್ನಿಹಿತವೋ ಕರ್ತವ್ಯವೋ ಧರ್ಮ ಸಂಗ್ರಹ ಅಂತ. ಅಪ್ಪಗಳ ಬದುಕನ್ನು ನಾವು ನೋಡಿದೇವಿ. ಅವ್ರ ಬದುಕು ಎಷ್ಟು ಮಧುರವಾಗಿತ್ತು ಅಂದ್ರೆ, ಅವರು ಪ್ರವಚನದಲ್ಲಿ ಬಂದ್ರು ಅಂದ್ರೆ ಒಂದು ಇಡೀ ಒಂದು ತಿಂಗಳಲ್ಲಿ ಊರು ಸ್ವಚ್ಛ ಆಗ್ತಿತ್ತು. ಒಂದು ಸಮಯದ ಮಹತ್ವ ಅವ್ರಿಗೆ ಗೊತ್ತಿತ್ತು. ಅವ್ರ ಪ್ರವಚನ ತಮಗಾಗೆಲ್ಲ ಪರಹಿತಕ್ಕಾಗಿ ಹೇಳ್ತಿದ್ದ. ಹೆಂಗ ವೃಕ್ಷ ಹೆಂಗೆ ಪರಹಿತಕ್ಕಾಗಿ, ನದಿ ಹೆಂಗೆ ಪರಹಿತಕ್ಕಾಗಿ, ಸಂತನ ಬದುಕು ಕೂಡ ಪರಹಿತಕ್ಕಾಗೇ ಇತ್ತು. ಅಲ್ಲಿ ಕೃಷಿಕರಿದ್ದರು ಅಂದ್ರೆ ಕೃಷಿಕರನ್ನ ಕರೆಸ್ತಿದ್ರು, ಅವ್ರಿಗೆ ಉಪಯೋಗ ಆಗ್ಬೇಕಲ್ಲ. ಡಾಕ್ಟರ್ ಇದ್ರೆ ಅವ್ರನ್ನ ಕರೆಸಿದ್ರು, ಜನರಿಗೆ ಉಪಯೋಗ ಅನ್ನೋದು ಅಂಥವನ್ನ ಅಪ್ಗಳು ಮಾಡ್ತಿದ್ರು. ಬಹುಶಃ ಅಪ್ಪಗಳು ಕೂಡ ಅದೇ ಮಾರ್ಗದಲ್ಲಿ ಅಪ್ಪಗಳು ಕೂಡ ಮಾಡ್ತಾರ. ಕೃಷಿಯಲ್ಲಿ ಬಂದಾಗ ಕಣೇರಿ ಅಪ್ಪಗಳನ್ನ ಕರೆಸಿದ್ರು, ಕಾಡು ಸಿದ್ದೇಶ್ವರ ಸ್ವಾಮಿಗಳನ್ನ ಕರೆಸಿದ್ರು, ಕೃಷಿ ಕುರಿತಾಗಿ ಹೇಳ್ರಿ ಅಂತ ಹೇಳ್ತಿದ್ರು. ಇನ್ನು ವ್ಯಸನಗಳ ಬಿಡಬೇಕಾಗಿತ್ತು ಅಂದ್ರೆ ಇಳಕಲ್ ಮಹಾಂತಪ್ಪಗಳನ್ನು ಬರ್ತಿದ್ರು ಅವರು, ಗುರುಮಹಾಂತಪ್ಪಗಳು ಬರ್ತಿದ್ರು. ಹಿಂಗೆ ಹಲವಾರು ಸನ್ಯಾಸಿಗಳು, ಜಗದ್ಗುರುಗಳು, ಸಾಧುರು ಬಂದು ಎಲ್ಲ ಉಪದೇಶವನ್ನು ಮಾಡ್ತಿದ್ರು. ಅಪ್ಪಗಳು ಬದುಕು ಹೆಂಗಿತ್ತು ಅಂದ್ರೆ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಂ. ಅವ್ರಿಗೆ ಗೊತ್ತಿತ್ತು ನಿಶ್ಚಿತವಾಗಿ ಇರುವಾಗಲೇ. ಅದಕ್ಕೆ ಹೇಳ್ತಾರೊಬ್ರು ಶರಣರು, ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ ಅಂತ. ಇದು ನಿಮ್ಮದು ಗಾಳಿ ಬಿಟ್ಟದ ನಿಮ್ಮ ಊರಾಗ ಎಂಥ ಗಾಳಿ ಅಂದ್ರೆ ನೋಡ್ರಿ, ಇದು ಇದು ಬಹುಶಃ ಸಿಗುದಿಲ್ಲ, ಇದು ನೀವು ಬಹುಶಃ ಪುಣ್ಯ ಮಾಡ್ರಿ ಅಂತ ಅನಿಸ್ತದೆ ನಮಗೆ. ಆಗ ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಸ್ತ್ರ, ಇದೊಂದು ವೈಭವ, ವಿಭವ ಅಂದ್ರೆ ಇದೊಂದು ವೈಭವ, ಇದು ಮುಂದೆ ಸಿಗುದಿಲ್ಲ ಅಂತ. ಯಾಕೆ ಟೈಮ್ ದೌಡ್ ಕೊಟ್ರೆ ನಾನು ಓಡ್ಬೇಕಾದ್ರೆ ಸ್ಪೀಡ್ ಜರ. ಆಗ ನಾವು ಗಾಳಿ ಬಿಟ್ಟಾಗ ತೂರ್ಕೋಬೇಕು. ಈಗ ನೋಡ್ರಿ ಎಂಥ ಎಲ್ಲ ಯೂಟ್ಯೂಬ್ದಾಗ ನೋಡ್ತಿರ್ತಾರೆ ಅಪ್ಪಗಳ ಪ್ರವಚನ, ಇಲ್ಲ ಕೇಳ್ತೀರಿ ನೂರಾರು ಮಂದಿ. ಅದಕ್ಕೆ ನಾವು ಸೂರ ನೋಡೋಣ ಅಂತ ಹೇಳಿ ಬಂದೇವ್ರಿ ಇಲ್ಲಿ ಬರೋಣ ಸ್ಟೇಜ್ ಹಚ್ಚಿಸ್ಬಿಟ್ರು ಅಪ್ಪಗಳು. ಆಗ ಒಬ್ಬರು ಮಹಾತ್ಮರಾದವರು, ನಾವು ಅಪ್ಪಗಳಿಗೆ ಹೇಳ್ತಿದ್ದೇವೆ, ಅಪ್ಪಗಳ ಭಾಳ ಹೈರಾಣ ಆಗ್ತದ ರೀ, ಇನ್ನೊಂದಿನ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ರಿ ಅಂತ ನಾವು ಹೇಳ್ತಿದ್ದೆವು. ನಿನಗೇನು ಗೊತ್ತಿಲ್ಲ ಸುಮ್ ಕೊಡತ್ ಹೇಳ್ತಿದ್ರು ಅಪ್ಪಗಳು. ಒಂದು ಕ್ಷಣ ಕೂಡ ಬಿಡ್ತಿದ್ದಿಲ್ಲ ಅವರು. ಅವರು ಆರಾಮಿಲ್ಲಪ್ಪ, ಒಂದು ಪ್ರವಚನ ಬ್ಯಾಡ್ರಿ, ನಾಳೆಗೆ ರೆಸ್ಟ್ ಮಾಡ್ರಿ ಅಂತ ಹೇಳಿದೇವಿ. ಆಯ್ತು, ಒಂದು ರಾತ್ರಿ ಅಪ್ಪಗಳು ನಾಳೆ ರೆಸ್ಟ್ ಮಾಡ್ತಾರಂತ ನಾವು ತಿಳ್ಕೊಂಡೇವಿ ಅಫ್ಜಲ್ಪುರದಲ್ಲಿ ರೀ. ನಮಗೂ ಮೊದಲೇ ಬಂದು ಕೂತಿದ್ರು ಅಪ್ಪಗಳು ವೇದಿಕೆಗೆ. ಯಾಕ್ರಿ ಅಪ್ಪಗಳು ಯಾಕೆ ಬಂದ್ರಿ, ಆರಾಮಿಲ್ಲ ಮತ್ತು ನೀವು ರೆಸ್ಟ್ ಮಾಡ್ಬೇಕಾ? ಅಲ್ಲೋ ಇದು ಪೂಜಾ, ಇದು ಪ್ರವಚನ ಅಂದ್ರೆ ಪೂಜಾ ಅಂತ ತಿಳಿದ್ರು ಅವರು. ಇದು ಪೂಜಾ, ಒಂದಿನ ಪೂಜೆ ಬಿಡ್ತೇನೆ, ಊಟ ಬಿಡ್ತೇನೆ ಅಂತ ಕೇಳಿದ್ರು. ಅಪ್ಪಗಳು ಎಂದ ಪ್ರವಚನ ಮಾಡ್ಲಿ ಅಂದ್ರೆ ಊಟ ಬಿಡ್ತಿದ್ರು ಅಪ್ಪಗಳು. ಹಂಗವರು ಅವರ ಆ ಶರೀರ ಮಹತ್ವ ಮತ್ತು ಎಲ್ಲ ಮಹತ್ವ ಗೊತ್ತಿತ್ತು ಅವರಿಗೆ ಅಪ್ಪಗಳಿಗೆ. ಅದಕ್ಕೆ ಅವರು ಮಹಾತ್ಮರು ಶರೀರಾಣಿ, ಶರೀರ ಸ್ಥಿರವಲ್ಲ ಅಂತ, ನೂರು ವರ್ಷ ಐತೆ ಅಂತ ನಾವು ಬಿಟ್ಟು ಕೂಡ್ತೇವೆ, ಪ್ರತಿ ಕ್ಷಣವೂ ಹೋಗ್ತಿರ್ತದ ಅಂತ. ಅದು ಒಳ್ಳೇದನ್ನ ಮಾಡು, ದಾನ ಮಾಡು, ಧರ್ಮ ಮಾಡು ಅಂತ. ಏನೋ ಒಂದು ಸಣ್ಣ ಕತಿ ಹೇಳ್ತಾರ್ರಿ. ಒಬ್ಬ ಊರಾಗಿದ್ದತ್ತ, ಭಾಳ ಜಿಪುಣಿದ್ದತ್ತ ರೀ. ಹೊಟ್ಟೆ ಯಾರಿಗೆ ದಾನ ಮಾಡವಲ್ಲ, ಏನೂ ಮಾಡವಲ್ಲ, ಇನ್ನೊಬ್ರು ತಗೊಳವಲ್ಲ, ತಂದು ಕೊಡವಲ್ಲ. ಏನಾಗಿತ್ತು ಅಂದ್ರೆ ಮನ್ಯಾಗ ಹೇಳ್ದತ್ರ ಹೆಂಡತಿಗೆ ಒಂದು ಇದು ಬರ್ದಂತ, ನಾಳೆ ನಾ ಒಂದು ವೇಳೆ ಸತ್ತಾಗ ಯಾರ ಕಡೆಯಿಂದ ರೊಕ್ಕ ತಗೋಬೇಡ, ನನ್ನ ರೊಕ್ಕಲೇನೆ ಮಣ್ಣು ಖರ್ಚು ಮಾಡು ಅಂತ ಹೇಳ್ದತ್ ನೋಡ್ರ. ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಬರ್ದು ಕೊಟ್ಟತ್ತ. ಹೆಂಡ್ತಿ ಅಂದ್ರತ್ತ, ಈ ಯಾಕೆ ಮಾತಾಡ್ತೀರಿ, ಇನ್ನೂ ಎಂದು ಸಾವದ್ ಬಂದ ಮ್ಯಾಗ ನೋಡುನು ಅಂದ್ರತ್ತ. ಇಲ್ಲ, ಯಾರ ಕಡೆಯಿಂದ ತಗೋಬೇಡ ಅಂದತ್ತವ. ಆಯ್ತು ಅಂದತ್ತ. ಒಂದು ವರ್ಷ ಹೋದ್ರೆ ಅವನು ತೀರ್ಕೊಂಡತ್ತರಿ. ಅದು ಎಂದು ಶನಿವಾರ ತೀರ್ಕೊಂಡತ್ತರಿ. ಚೆಕ್ಕರೆ ಬರ್ದಾನ, ಬ್ಯಾಂಕಿಗೆ ಹೋಗ್ಬೇಕಲ್ರಿ. ಬ್ಯಾಂಕ್ ಬಂದು ಶನಿವಾರ ಸಾಯಂಕಾಲ ಮಂದಿ ಎಲ್ಲ ನೆಂಟರು ಬಂದ್ರಂತ್ರಿ. ಮತ್ತು ಆಯ್ತಲ್ಲ ಎಲ್ಲ ಆಗಿತ್ತು ಮುಗೀತು. ಇದ್ದಾಗರಂತೂ ಏನು ದಾನ ಮಾಡಲಿಲ್ಲ ಮಾರಾಯ, ಒಯ್ದು ಬಿಡು ಅಂದ್ರತ್ರಿ. ಇಲ್ಲ ಬೇಡ, ಸೋಮವಾರ ದಿನ ಒಯ್ನು, ನಮ್ಮ ಮನೆ ದೇವ್ರದ ಸೋಮವಾರ ದಿನ ಒಯ್ನು ಅಂದ್ರತ್ರಿ. ತಾಯಿ ಮಗ ಇಬ್ಬರೇ ಕೂತದ. ಮಂದಿ ಯಾಕೆ ಕೂಡ್ತಾರೆ ಹೊರಗಿನವರು? ಮರುದಿನ ರವಿವಾರ ಹೋಯ್ತತ್ರಿ. ಇನ್ನೇನು ರವಿವಾರ ಒಂದಿವ್ಸ ಸೋಮವಾರ ಇನ್ನು ಹೋಗ್ಬೇಕು, ಬ್ಯಾಂಕಿಗೆ ಹೋಗ್ಬೇಕು ಅನ್ನೋದ್ರಾಗ ಮಗ ಸೈಕಲ್ ತೊಗೊಂಡು ಹೊಂಟಿದ್ದ, ಒಂದು ಹೋಟೆಲ್ ಮುಂದೆ ನಿಂತಿರತ್ರಿ ಮಂದಿ ಪೇಪರ್ ಓದ್ಕೋತ. ಅವ ಹಾದಿ ಬಿಡ್ರಿ ಸರ್, ಬ್ಯಾಂಕಿಗೆ ಹೋಗ್ಬೇಕ, ನಾ ಹಿಂಗಿದ ಹಿಂಗೆ ಅದ ನಾನು ಅವ್ರು ಓದೋರತ್ರಿ. ಮಾಜಿ ಸಿ ಎಂ ತೀರ್ಕೊಂಡಿದ್ದಾರೆ ಅಂತ ಬಂದಿತ್ತ ಅದ್ರಾಗ ಪೇಪರ್ದಾಗ. ಇನ್ನು ಮೂರು ದಿನ ಬ್ಯಾಂಕ್ ಬಂದಂದ್ರತ್ ನೋಡ್ರಿ. ಏನು ಹಣಿ ಬರ ಆಗಿರ್ಬೇಕು ಅಂದ್ರು. ಯಾಕೆ ಇದ್ದಾಗ ದಾನ ಮಾಡಲಿಲ್ಲ, ಏನು ಮಾಡಲಿಲ್ಲ, ಆ ಪರಿಸ್ಥಿತಿ ಆತಂತ. ಸತ್ಸಂಗ ಬರಬೇಕು. ಅದಕ್ಕೆ ಸಂತ ತುಕಾರಾಮ್ ಹೇಳ್ತಾರ್ರಿ, ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಘ ದೇಹಿ ಸದಾ ಅಂತ. ನನ್ನ ಮುಕ್ತಿನೂ ಕೂಡ ಬೇಡ, ಸಂಪತ್ತು ಕೂಡ ಬೇಡ, ನಿನ್ನ ಸತ್ಪುರುಷರ ಸಂಘ ಒಂದು ಬೇಕು ಅಂತ ಕೂಡ ಹೇಳಿದ್ರು ನೋಡ್ರಿ ಅಂತ ಮಹಾತ್ಮರು. ಅದಕ್ಕೆ ನಾವು ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಂ ನಿತ್ಯ ಮೃತ್ಯು. ದಿನಾಲು ಒಂದು ದಿನ ಹೋಯ್ತಂದ್ರೆ ನಮ್ಮ ದಿನ ಹೋಯ್ತ್ರಿ, ನಿನ್ನೆ ದಿನ ಬರ್ತದನ್ರಿ ನಮಗೆ? ಬರೋದಿಲ್ಲ, ನಿನ್ನೆ ದಿನ ಹೋಯ್ತು. ಆಗ ಇದ್ದಾಗೆ ನಾವು ಸತ್ಸಂಗವನ್ನು ಕೇಳಬೇಕು, ಗುರುಗಳ ದರ್ಶನ ಮಾಡಬೇಕು, ಪುಣ್ಯ ಕೆಲಸಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಗ ಹಿಂದಿನ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಒಂದು ಘಟನೆ. ಬ್ರಿಟಿಷರ ಕಾಲದಲ್ಲಿ ಒಬ್ಬ ಪ್ಯೂನ್ಗಾಗಿ ಸೇರಿದ್ದತ್ತ, ಕನ್ನಡ ಮಾತಾಡ್ತಿದ್ದತ್ತ ನಾವು, ಇಂಗ್ಲೀಷ್ ಬರ್ತಿರ್ಲಿಲ್ಲ. ಬ್ರಿಟಿಷರಿಗೆ ಎಲ್ಲರಿಗೆ ಇಂಗ್ಲೀಷ್ ಬರ್ತಿತ್ತು. ಏನಾಗಿತ್ತು ಅಂದ್ರೆ ಆ ಪ್ಯೂನ್ ತಂದೆ ತೀರ್ಕೊಂಡಿದ್ದಂತ. ಅವನಿಗೆ ಹೇಳ್ಬೇಕಂದ್ರ ಇಂಗ್ಲೀಷ್ ಬರ್ದಿಲ್ಲ, ಇವನಿಗೆ ಕನ್ನಡ ತಿಳಿಯಂಗಿಲ್ಲ. ಏನು ಹೇಳ್ದಂತ್ರಿ, ಇಲ್ಲ ನಮ್ಮ ತಂದೆ ಹಿಂಗೆ ತೀರ್ಕೊಂಡನ್ರಿ, ಪುಣ್ಯತಿಥಿ ಮಾಡ್ಬೇಕಾಗ್ಯದ, ಒಂದು ನಾಲ್ಕು ದಿನ ರಜೆ ಕೊಡ್ರಿ ಅಂದತ್ತ. ಅವ ಏನು ಅಂದತ್ತ ಗೊತ್ತಾಗ್ಲಿಲ್ಲ ಅವನಿಗೆ, ಅಳ್ಕೋತ ನಿಂತತ್ರಿ ಅವ. ಮತ್ತೆ ಅದೇ ಒಂದೇ ಮಾರ್ಗ ಅಲ್ರಿ, ಬಹುಶಃ ಅಳ್ತಾನಂತೇಳಿ ಆಯ್ತು ರಜೆ ಹೋಗು ಅಂತಂತ. ಮತ್ತು ಒಂದು ಕೆಲಸ ಮಾಡ್ಬೇಕು ನೀ, ಅದು ಪುಣ್ಯತಿಥಿ ಎಂಥರ್ದ ನಾನು ತಂದು ತೋರ್ಸಂದತ್ರಿ ಅವ. ಯಾರ್ರೀ? ಆಫೀಸರ್. ಆಯ್ತು ಅಂದಪ್ಪ, ಏನಾರ ತೋರ್ಸೋಣ ಅಂತೇಳಿ ಹೋದತ್ತ, ಎಲ್ಲ ಕಾರ್ಯ ಮುಗಿಸದತ್ತ. ಮನೆ ಒಳಗೆ ಹೇಳ್ದಂತ, ಇಲ್ಲ ಪುಣ್ಯತಿಥಿ ಅಂತ ತೋರಿಸ್ಬೇಕಾದ ಮಾರ ಇಂಥವದನವ, ಮತ್ತೆ ಏನು ಕೊಡ್ತೀಯ ಅಂದಾಗ ಚಕ್ಲಿ ಕೋಡ್ಬ್ಯಾಳಿ ಮನ್ಯಾಗ ಮಾಡ್ತಿರಲ್ಲ ಎಲ್ಲ ಕಟ್ಟಿ ಅದಕ್ಕೆ ಕುಂಕುಮ ಇವತ್ತು ಹಚ್ಚಿ ಕೊಟ್ಟಲತ್ರಿ, ಒಯ್ದು ಪುಣ್ಯತಿಥಿ ಅಂತೇಳಿ. ಒಯ್ದು ಟೇಬಲ್ ಮ್ಯಾಗ ಇಟ್ಟತ್ತ, ಪುಣ್ಯತಿಥಿ ಇಂಥದಿರ್ತಾನಂದತ್ತವ. ತಿಂದತ್ತ, ಅದ್ಭುತ ಇದಂದತ್ತವ. ನಾಳೆಗೆ ನನ್ನ ಪುಣ್ಯತಿಥಿ ಮಾಡಂದತ್ತವ. ಅಲ್ರಿ ಇದು ಮಾಡಕ್ ಬರೋದಿಲ್ಲ ಅಂದತ್ತವ, ಸಂಸ್ಕಾರ ಗೊತ್ತಿಲ್ಲ ಅವನಿಗೆ, ಮಾಡಕ್ ಬರೋದಿಲ್ಲ ಅಂದ್ರೆ ಇವನಿಗೆ ಕನ್ನಡ ಬರ್ತಾವ, ಅವನಿಗೆ ಇಂಗ್ಲೀಷ್ ಬರ್ತಾವ, ಗೊತ್ತಾಗೋದಿಲ್ಲ. ಎಷ್ಟು ಖರ್ಚಾಗ್ಯದ ಅಂದಾಗ ಅವ ಸುಮ್ ನೋಟ್ ಮಾಡಿ ತೋರ್ಸೋದು ಸಾವಿರ ಅಂದ ಎರಡು ಸಾವಿರ ತಗೋ ಅಂದತ್ತವ. ಒಯ್ದ ಮನೆಗೆ ಹೋಗಿ ಮತ್ತೆ ಹಿಂಗೆ ಹಿಂಗೆ ಪುಣ್ಯತಿಥಿ ಮಾಡಂದನ ಅಂತೇಳಿ ಆಯ್ತು ಹೋಲ್ ಬಿಡೋರು ಗೊತ್ತಿರತ್. ಮತ್ತೆ ಮಾಡ್ದಾರ ಏನ್ರಿ ತಿನ್ನೋದು. ಒಯ್ದ ಅವ ಮನೆ ಒಯ್ದತ್ರಿ, ಅವ್ನ ಹೆಣ್ತಿ ತಂದತ್ತ ನಂದೊಂದು ಪುಣ್ಯತಿಥಿ ಮಾಡಂದ್ರತ್ತಾಕಿ. ಇದು ಹತ್ತತ್ರ ಪಾಳಿ ಹಿಂಗೆ ಅಂದ್ರೆ ಹಿಂಗೆ ಸುಮ್ಮ ಯಾಕೆ ಹೇಳ್ತಾರೆ ಅಂದ್ರೆ ನಗಲಿ ಹತ್ತು ಹೇಳ್ದ ಜರ. ಅದಕ್ಕೆ ಸಂಸ್ಕಾರ ಇಲ್ಲ ಅಂತ. ಹಾಗೆ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಂ ನಿತ್ಯ ಮೃತ್ಯು ಸನ್ನಿಹಿತೋ ಕರ್ತವ್ಯವೋ ಧರ್ಮ ಸಂಗ್ರಹ. ಕೊನೆಗೆ ಹೇಳ್ಯಾರ ನೋಡ್ರಿ, ಕರ್ತವ್ಯವನ್ನು ಮಾಡ್ರಿ, ಧರ್ಮ ಸಂಗ್ರಹವನ್ನು ಮಾಡ್ರಿ ಅಂತ.
ಅಪ್ಪೋ ಇಡೀ ಜೀವನವನ್ನು ಎಂಬತ್ತೆರಡು ವರ್ಷ ಅವರು ಎಲ್ಲಿ ಕೂಡ ಅವರು ಒಂದಿನ ವಿಶ್ರಾಂತಿ ಏನೂ ಅಲ್ಲಿಲ್ಲ ಅವರು. ಅಂತ ಅವರು ಸಮಯದ ಪ್ರಜ್ಞೆ ಇತ್ತು ಅವರಿಗೆ. ಅದಕ್ಕೆ ಪ್ರತಿ ಕ್ಷಣವೂ ನಾವು ಲಾಭ ತಗೋಬೇಕು ಅಂತ ಹೇಳ್ತಾರೆ. ಹಾಗೇನು ಅಪ್ಕೊಳ್ದಿಟ್ಟು ಕೇಳೋಣಲ್ರಿ, ನಮ್ಮದೇ ಆಯ್ತು ರೀ, ಬರೀ ಇದು ಅಡ್ವರ್ಟೈಸ್ ಹೆಚ್ಚಾಯ್ತು, ಮುಂದೆ ಕೇಳೋದು ಯಾವ್ದು ಹೇಳ್ತಾ ನಾಲ್ಕು ನೋಡಿ ಅರ್ ಗುರುಗಳ ಪಾದ ಕಲ್ಪಿಸಿ ತಮ್ಮೆಲ್ಲ ಶರಣ ಶರಣಾರ್ಥಿಗಳು.